Chinnaiah, Mahesh Shetty ತಿಮ್ರೋಡಿಯವರು, ಕುಸುಮಾವತಿ ಅವರು, ಗಿರೀಶ್ ಮಟ್ಟಣ್ಣನವರು, ಇವರು ಎಲ್ಲರೂ ಸಹ ಆದಿಚುಂಚನಗಿರಿ ಮಠದ ನಿರ್ಮಲಾನಾಥ ಸ್ವಾಮೀಜಿ ಅವರನ್ನ ಭೇಟಿ ಮಾಡಿದ್ರಲ್ಲ, ಭೇಟಿ ಮಾಡಿ ಅಷ್ಟು ವಿಚಾರಗಳನ್ನು ಅವರಿಗೆ ತಿಳಿಸಿದ್ರಲ್ಲ, ಇಲ್ಲಿ ಏನು ಆಗ್ತಾ ಇದೆ, ಏನು ಆಗಿತ್ತು ಅನ್ನೋ ವಿಚಾರವನ್ನು ಅವರಿಗೆ ಸಂಪೂರ್ಣವಾಗಿ ತಿಳಿಸಿದ್ದಾರಲ್ಲ. ಸ್ವಾಮೀಜಿಗಳು ಇದ್ರ ಬಗ್ಗೆ ಮಾತನಾಡಬೇಕಲ್ಲ. ಇಲ್ಲಿ ಅನ್ಯಾಯ ಆಗಿರುವಂಥದ್ದು ಸೌಜನ್ಯಗೆ ಸೇರಿ ಬಹಳಷ್ಟು ಜನರಿಗೆ ಅನ್ಯಾಯ ಆಗಿದೆಯಲ್ಲ, ಇಲ್ಲಿ ಹಿಂದೂ ಧರ್ಮದ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆಯಲ್ಲ, ಹಿಂದೂ ಧರ್ಮದ ಜನರಿಗೆ ಅನ್ಯಾಯ ಆಗಿದೆಯಲ್ಲ, ಇದರ ಬಗ್ಗೆ ಚಿನ್ನಯ್ಯ ನೇರವಾಗಿ ಸ್ವಾಮೀಜಿಗಳ ಜೊತೆ ಮಾತನಾಡಿರುವಂತಹ ವಿಚಾರ ನಾವು ಫೋಟೋಗಳಲ್ಲಿ ನೋಡಿದ್ದೀವಿ. ಇಲ್ಲಿ ಹೋರಾಟಗಾರರು ಹೇಳ್ತಾ ಇದ್ದಾರೆ, ಇವೆಲ್ಲವೂ ಸತ್ಯ ಅಲ್ವಾ? ಸ್ವತಃ ಚಿನ್ನಯ್ಯ ಹೇಳಿರುವಂತಹ ಮಾತುಗಳನ್ನ ನಾವು ಕೇಳಿದಾಗ ಇದು ಸತ್ಯ ಅಲ್ವಾ? ಸ್ವಾಮೀಜಿಗಳು ಮುಂದೆ ನಿಂತು ಮಾತನಾಡಬೇಕಲ್ಲ, ನ್ಯಾಯ ಕೊಡಿಸ್ಬೇಕಲ್ಲ, ಯಾಕೆ ಮೌನವಾಗಿದ್ದಾರೆ? ಯಾಕೆ ಮೌನವಾಗಿದ್ದಾರೆ ಗೊತ್ತಾಗ್ತಾ ಇಲ್ಲ. ನಾವು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಸಂವಿಧಾನದ ಅಡಿನಲ್ಲಿ ನಾವು ಬದುಕ್ತಾ ಇದ್ದೇವೆ. ಇಲ್ಲಿ ನ್ಯಾಯ ಸಿಗಬೇಕು ಅಂತೇಳಿ ಚಿನ್ನಯ್ಯ ಮೊದಲುಗೊಂಡು ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ಹೋಗಿ ಬಂದಿದ್ದಾರೆ. ಯಾತಕ್ಕೆ ಹೋಗಿದ್ದಾರೆ ಅಂತಂದ್ರೆ ನ್ಯಾಯ ಸಿಗಬೇಕು ಅಂತ. ನ್ಯಾಯ ಸಿಗಬೇಕು ಅಂತೇಳಿ ಬುರುಡೆ ತೆಗೆದುಕೊಂಡೋಗಿ ಸುಪ್ರೀಂ ಕೋರ್ಟ್ವರೆಗೂ ಹೋಗಿದ್ರೆ ಅದ್ರ ಪರಿಣಾಮ ಏನ್ ಬೇಕಾದ್ರೂ ಆಗ್ಬೋದಾ? 2 ವರ್ಷಗಳ ಕಾಲ ಇದು ಚರ್ಚೆ ನಡೆದು ಕೊನೆಗೆ ಹಿರಿಯ ವಕೀಲರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ಸರ್ಕಾರಗಳು ಇವತ್ತು ಏನು ಹಣವಂತರ ಅಳತೆ ಮೇಲೆ ನಡೀತಾ ಇರೋದ್ರಿಂದ ನ್ಯಾಯ ಸಿಗಬೇಕು ಅಂತೇಳಿ ಬುರುಡೆ ಸಮೇತ ತೆಗೆದುಕೊಂಡೋಗಿ ಚಿನ್ನಯ್ಯ ದೆಹಲಿಗೆ ಹೋಗಿದ್ದದ್ದು ನ್ಯಾಯಕ್ಕೋಸ್ಕರವಾಗಿ. ನ್ಯಾಯಕ್ಕೋಸ್ಕರವಾಗಿ ಸುಪ್ರೀಂ ಕೋರ್ಟ್ ಹೋದ ನಂತರ ಆದಿಚುಂಚನಗಿರಿ ಮಠಕ್ಕೆ ಹೋಗಿ ನಿಮ್ಮದೇ ಸಮುದಾಯದ ಸೌಜನ್ಯ ಈ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಇಷ್ಟಿಷ್ಟು ತೊಂದರೆ ಆಗಿದೆ, ಇಲ್ಲಿ ಹಿಂದೂಗಳ ಇದಾಗಿದೆ, ಊತ ಹಾಕಿದ್ದೀನಿ, ಹೆಣಗಳನ್ನು ಊತ ಹಾಕಿದ್ದೀನಿ, ಇದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಚಿನ್ನಯ್ಯ ಸ್ವಾಮೀಜಿಗಳ ಜೊತೆ ಕೂತ್ಕೊಂಡು ಮಾತನಾಡಿರುವಂಥ ವಿಚಾರವನ್ನ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕಲ್ವಾ? ಇಲ್ಲಿ ಆಗಿರುವಂತಹ ತಪ್ಪುಗಳ ಬಗ್ಗೆ ಹೇಳಬೇಕಲ್ಲ. ಗುರುಸ್ಥಾನದಲ್ಲಿರುವಂಥವರು ಯಾತಕ್ಕೋಸ್ಕರವಾಗಿ ಸುಪ್ರೀಂ ಕೋರ್ಟ್ಗೆ ಹೋದ್ರು, ಯಾತಕ್ಕೋಸ್ಕರವಾಗಿ ಸ್ವಾಮೀಜಿಗಳನ್ನ ಭೇಟಿ ಮಾಡಿದ್ರು? ಇಲ್ಲಿ ನ್ಯಾಯಕ್ಕೋಸ್ಕರ ಹೋದ್ರು. ಚಿನ್ನಯ್ಯ ತಪ್ಪೇ ಮಾಡಿದ್ರೆ, ಹೋರಾಟಗಾರರು ತಪ್ಪೇ ಮಾಡಿದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ರ? ಬುರುಡೆ ತಗೊಂಡು ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ರ? ಹೋರಾಟಗಾರರು ತಪ್ಪೇ ಮಾಡಿದ್ರೆ ಸ್ವಾಮೀಜಿಗಳ ಹತ್ರ ಹೋಗ್ತಾ ಇದ್ರ? ಇಲ್ಲಿ ಆಗಿರುವಂತಹ ಅನ್ಯಾಯ, ತಪ್ಪು, ಅಸ್ಥಿ ಪಂಜರಗಳು ಇವೆಲ್ಲವನ್ನೂ ಇಟ್ಟುಕೊಂಡು ಸ್ವಾಮೀಜಿಗಳ ಹತ್ರ ಹೋಗಿದ್ದ ಉದ್ದೇಶ ನ್ಯಾಯ ಕೊಡಿಸಿ ಅಂತ.
ಇಲ್ಲಿ ನ್ಯಾಯ ಬೇಕು. ಯಾರು ಅತ್ಯಾಚಾರಿಗಳು, ಯಾರು ಇಷ್ಟೆಲ್ಲ ಮಾಡಿದಂಥವ್ರು ಹೊರಗಡೆ ಬರಬೇಕು ಅನ್ನೋ ವಿಚಾರಕ್ಕಲ್ವಾ? ಯಾತಕ್ಕೆ ಈ ಎಲ್ಲ ವಿಚಾರಗಳು ಮೌನಕ್ಕೆ ಶರಣಾಗ್ತಾ ಇದ್ದಾವೆ ಗೊತ್ತಾಗ್ತಾ ಇಲ್ಲ. ನಾವು ಪ್ರಶ್ನೆ ಮಾಡ್ಬೇಕಲ್ವಾ? ನಾವು ಪ್ರಶ್ನೆ ಮಾಡ್ಬೇಕಲ್ಲ. ನಿನ್ನೆ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಹತ್ರ ಹೇಳ್ತಾರೆ, ಅವರು ನೇರವಾಗಿ ಹೇಳ್ತಾರೆ, ಮಾಧ್ಯಮಗಳ ಷಡ್ಯಂತ್ರ, ಮಾಧ್ಯಮಗಳು SIT ಕೋರ್ಟ್ಗೆ ತನಿಖಾ ವರದಿ ಕೊಟ್ರೆ ಅದು ಚಾರ್ಜ್ ಶೀಟ್, ಚಾರ್ಜ್ ಶೀಟ್ ಅಂತ ಹೇಳ್ಬಿಟ್ರು, ಮಾಧ್ಯಮಗಳ ಷಡ್ಯಂತ್ರ ಇದು ಅಂತ ಹೇಳ್ತಾರೆ. ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ನಿನ್ನೆ ಅಲ್ಲಿ ಹೇಳ್ತಾರೆ, ಆದಿಚುಂಚನಗಿರಿ ಮಠದ ಸ್ವಾಮೀಜಿ ಹತ್ರ ಹೋಗಿ ಚಿನ್ನಯ್ಯ 1.5 ಗಂಟೆಗಿಂತ ಹೆಚ್ಚು ಮಾತನಾಡಿದ್ದಾನೆ ಅಂತ ಹೇಳ್ತಾರೆ. ಇದನ್ನ ಗಿರೀಶ್ ಮಟ್ಟಣ್ಣನವರು ಸಹ ಫೋಟೋಗಳನ್ನೆಲ್ಲ ಹಂಚ್ಕೊಂಡಿದ್ದಾರೆ. ಇದು ಸತ್ಯ. ಈ ವಿಚಾರವನ್ನ ಯಾಕೆ ಮುಚ್ಚಿಡ್ತಾ ಇದ್ದಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹೋರಾಟಗಾರರ ಇಂಟೆನ್ಷನ್ ಏನು? ಹೋರಾಟಗಾರರು ಅವ್ರು ಹೇಳ್ತಾ ಇರೋದೇನಂತಂದ್ರೆ, ಅಖಾಡಕ್ಕೆ ಇಳ್ದಿದ್ದೀವಿ, ಇಲ್ಲಿ ಆಗಿರುವಂತಹ ಅನ್ಯಾಯ ಹೊರಗಡೆ ಬರಬೇಕು, ಇಲ್ಲಿ ಆಗಿರುವಂತಹ ಅನ್ಯಾಯ ಹೊರಗಡೆ ಬರಬೇಕು. ತಪ್ಪಿತಸ್ಥರು ಯಾರೇ ಆಗಿರಲಿ, ಇಂಥವ್ರನ್ನ ಅಂತ ನಾವು ಹೇಳ್ತಾ ಇಲ್ಲ, ಅವ್ರು ಯಾರೇ ಆಗಿರಲಿ ಅವ್ರ ಮುಖವಾಡ ಬಯಲು ಆಗಬೇಕು ಅಂತ ಅಷ್ಟೇ ತಾನೇ ನಮ್ಮ ಮಾತುಕತೆ, ಅಷ್ಟೇ ತಾನೇ ನಮ್ಮ ಬೇಡಿಕೆ. ಯಾತಕ್ಕೋಸ್ಕರವಾಗಿ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದ್ದಾವೆ ಗೊತ್ತಿಲ್ಲ. ಯಾತಕ್ಕೋಸ್ಕರ ಇಲ್ಲಿ ಮುಚ್ಚಿಡುವಂಥದ್ದು ಏನಿದೆ? ಪ್ರಶ್ನೆ ಮಾಡಬೇಕಾಗಿರುವಂತಹ ಮಾಧ್ಯಮಗಳೇ ಷಡ್ಯಂತ್ರ ಮಾಡ್ತಾರೆ ಅಂತೇಳಿ ಹೋರಾಟಗಾರರು ಹೇಳ್ತಾ ಇದ್ದಾರೆ. ಮಾಡ್ತಾ ಇರುವುದು ಸತ್ಯ. ಮಾಧ್ಯಮಗಳು ಷಡ್ಯಂತ್ರ ಮಾಡ್ತಾ ಇರುವುದು, ಬುರುಡೆ ಮಾಧ್ಯಮಗಳಾಗಿ ಬದಲಾವಣೆ ಆಗಿರುವುದು ಸತ್ಯ, ಸತ್ಯ, ಸತ್ಯ. ಸತ್ಯದ ಪರವಾಗಿ ನಿಲ್ಬೇಕಾದಂತಹ ಮಾಧ್ಯಮಗಳು ಮಾರಿಕೊಂಡಾಗ ಅನಿವಾರ್ಯವಾಗಿ ಸುಪ್ರೀಂ ಕೋರ್ಟ್ ಕದ ತಟ್ಟುತ್ತಾರೆ, ಅನಿವಾರ್ಯವಾಗಿ ಸ್ವಾಮೀಜಿಗಳನ್ನ ಭೇಟಿ ಮಾಡ್ತಾರೆ. ಪ್ರತಿಷ್ಠಿತ ಕರ್ನಾಟಕದಲ್ಲಿ ಪ್ರತಿಷ್ಠಿತ ಬೃಹತ್ತಾದಂತಹ ಮಠದ ಸ್ವಾಮೀಜಿಗಳ ಹತ್ರ ಹೋಗಿ ಮಾತನಾಡ್ತಾರೆ. ಇದೇ ಸತ್ಯ. ಒಬ್ಬ ಸಮೀರ್ ಮಾತಾಡ್ತಾನೆ ಅಂದ ತಕ್ಷಣನೇ ಜನ ಜಾಗೃತಗೊಳ್ತಾರೆ. ಒಬ್ಬ ಸಮೀರ್ ವಿಡಿಯೋ ಮಾಡಿದ ತಕ್ಷಣ ಜನ ಎಚ್ಚೆತ್ಕೊಳ್ತಾರೆ. ಆ ಸಮೀರ್ನನ್ನ ಧ್ವನಿ ಅಡಗಿಸೋದಿಕ್ಕೆ ಏನೆಲ್ಲ ಕುತಂತ್ರಗಳನ್ನ ಮಾಡಿದ್ರು ಅಂತ ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ಸಮೀರ್ ಧ್ವನಿ ಎತ್ತಿದ್ದು ಇಲ್ಲಿ ಸತ್ತಿರುವಂತಹ ಹಿಂದೂಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ. ಸಮೀರು ಒಬ್ಬ ಅನ್ಯ ಧರ್ಮದವನಾದರೂ ಸಹ ವಿಷಯಗಳನ್ನ ಕಲೆಕ್ಟ್ ಮಾಡ್ದ. ಯಾವ ರೀತಿ ವಿಷಯ ಕಲೆಕ್ಟ್ ಮಾಡ್ದ? ಸಮೀರ್ ವಿಷಯ ಕಲೆಕ್ಟ್ ಮಾಡಿದ್ದು ಇದೇ ಚಿನ್ನಯ್ಯನಿಂದ. ಚಿನ್ನಯ್ಯ ಹೇಳಿದಂತಹ ವಿಚಾರಗಳನ್ನೇ ಇಟ್ಕೊಂಡು ಅವನು ವಿಡಿಯೋ ಮಾಡಿದ್ದು.
ಸಮೀರ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದಾಗ ಅವನ ಮೇಲೆ ಏನೇನೆಲ್ಲ ಮಾಡಿದ್ರು, ಏನೇನೆಲ್ಲ ಮಾಡಿ ಅವನ ಮಾನಸಿಕವಾಗಿ ಕುಗ್ಗಿಸುವಂತಹ ಕೆಲಸ ಮಾಡಿದ್ರು ಅಂತ ಇಡೀ ದೇಶದ ಜನ ನೋಡಿದ್ದಾರೆ. ಸತ್ಯ ಹೊರಗಡೆ ಬರಬೇಕಲ್ಲ. SIT ರಚನೆ ಆಗಿದೆಯಲ್ವಾ? SIT 6,000 ಎಷ್ಟು 3,000ಕ್ಕೆ ಹೆಚ್ಚು ವರದಿಯನ್ನು ಕೊಟ್ಟಿದೆಯಲ್ಲ, ಪುಟಗಳ ವರದಿ ಕೊಟ್ಟಿದೆಯಲ್ಲ. ಇವೆಲ್ಲವೂ ಸಹ ಸೃಷ್ಟಿ ಅಲ್ಲ, ಇದ್ಯಾವುದು ಕಲ್ಪನೆನೂ ಅಲ್ಲ, ಇದು ವಾಸ್ತವ ಸತ್ಯವನ್ನ ನಿಮ್ಮ ಮುಂದೆ ಹೇಳುವಂತಹ ಪ್ರಯತ್ನ. ಯಾತಕ್ಕೆ ಅಂತಂದ್ರೆ ನಮ್ಮ ಜನಗಳಿಗೆ ನಾವೇನ್ ಮಾಡ್ತಾ ಇದ್ದೀವಿ ಗೊತ್ತಿಲ್ಲ. ಕರಾವಳಿಯ ಭಾಗದಲ್ಲಿ ಇಷ್ಟೆಲ್ಲ ನಡೀತಿದ್ರು ಕೇಸರಿ ಶಾಲು ಹಾಕೊಂಡಿರುವಂತಹ ನಾವು ಹಿಂದೂವಾದಿಗಳು ಹಿಂದೂವಾದಿಗಳು, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಜೈ ಹನುಮಾನ್ ಜೈ ಹನುಮಾನ್ ಅಂತ ಹೇಳ್ಕೊಳ್ಳುವಂತಹ ಹನುಮಾನ್ ಚಾಲೀಸನ್ನ ಪಠಿಸುವಂತಹ ಕರಾವಳಿಗರಿಗೆ ಇಲ್ಲಿ ನಡೀತಾ ಇರುವಂತಹ, ಇಲ್ಲಿ ಆಗಿರುವಂತಹ ಅನ್ಯಾಯದ ಬಗ್ಗೆ ದನಿ ಎತ್ತೋದಕ್ಕೆ ಆಗೋದಿಲ್ಲ. ನೇರವಾಗಿ ಸಿಕ್ಕಿಬಿದ್ದಂತಹ ಸಾಕ್ಷಿಗಳು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ, ಉಪಾಧ್ಯಕ್ಷ, ಸೋ ಅಂಡ್ ಸೋ UDR ಆಗಿರುವಂಥದ್ದು. ಇಲ್ಲಿ ಮಹಾಬಲೇಶ್ವರ ಶೆಟ್ರು ಫೋರೆನ್ಸಿಕ್ ಲ್ಯಾಬ್, ಇದು ಫೋರೆನ್ಸಿಕ್ ತನಿಖೆ ಮಾಡಿದಂಥವ್ರು, ರಿಪೋರ್ಟ್ ಕೊಟ್ಟಿರುವಂತಹ ಮಹಾಬಲೇಶ್ವರ ಶೆಟ್ರು ಅವ್ರು ಹೇಳಿರುವಂಥದ್ದು ಈ ಜಾಗದಲ್ಲೇ ನಾನು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಅಂತೇಳಿ. ಎಲ್ಲವೂ ಸಹ ಕಣ್ಣು ಮುಂದೆ ಇದ್ದಾವೆ, ಎಲ್ಲವೂ ಕಣ್ಣು ಮುಂದೆ ಇದ್ದು 30ಕ್ಕೂ ಹೆಚ್ಚು ದೂರುಗಳು ದಾಖಲಾಗಿದ್ದಾವೆ, ಎಲ್ಲವೂ ಮುಂದೆ ಇದೆ. ಆದರೆ ಇಲ್ಲಿನ ಜನಕ್ಕೆ ನಮ್ಮ ಭಾಗದಲ್ಲಿ ಏನಾಗ್ತಾ ಇದೆ ಅನ್ನೋ ವಿಚಾರವನ್ನು ಮಾತ್ರ ಗೊತ್ತಿಲ್ಲ ಅವರಿಗೆ. ಅದ್ರ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ ಅವರು. ಇದು ನಮ್ಮ ಹಿಂದೂ ಧರ್ಮದಲ್ಲಿರುವಂತಹ, ನಮ್ಮ ಹಿಂದೂ ಧರ್ಮ ಯಾತಕ್ಕೆ ಈ ರೀತಿ ಇದೆ ಅಂತಂದ್ರೆ ಇದೇ ಕಾರಣಕ್ಕೋಸ್ಕರವಾಗಿ. ಹೋರಾಟಗಾರರು ಏನ್ ಮಾಡಬೇಕು ಅದನ್ನ ಮಾಡ್ತಾ ಇಲ್ಲ, ಏನ್ ಮಾಡಬಾರ್ದು ಅದನ್ನೆಲ್ಲ ಮಾಡ್ತಾ ಇರುವಂಥದ್ದು. ಸೌಜನ್ಯ ಹೋರಾಟಗಾರರನ್ನ ಗುರಿಯಾಗಿಸ್ಕೊಳ್ತಾ ಇದ್ದಾರೆ, ಹಿಂದೂ ಹೋರಾಟಗಾರರ ಜವಾಬ್ದಾರಿಯನ್ನ ಮರ್ತಿದ್ದಾರೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.